ಇಪ್ಪತ್ತೇಳು ಕೆಜಿ ಚಿನ್ನಾಭರಣ.
Hearts beat to the city streets.
ಎಷ್ಟು
We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts running.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಒಂದು ಫಂಕ್ಷನಿಗೆ ಹೋಗೋದಿತ್ತು. ಎಲ್ಲಿಗೆ ಹೋಗ್ತೀವಿ ಏನು ಎತ್ತ ಅನ್ನೋದನ್ನು ಆಮೇಲೆ ನಿಮಗೆ ಹೇಳ್ತೀನಿ. ಇವತ್ತು ತಿಂಡಿ ಬಂದು ಕಡುಬು ಮಾಡಿ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ. ನಮ್ಮನೆಗೆ ಕಡುಬು ಬಜ್ಜಿ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಕಡುಬು ಮತ್ತು ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನನಗೆ ಇದಕ್ಕೆ ಬಾಳೆಕಾಯಿ ಬಜ್ಜಿ ಅಂದರೆ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಊರಿಗೆ ಹೋದಾಗ ಅಮ್ಮನ ಹತ್ರ ಬಾಳೆಕಾಯಿ ಬಜ್ಜಿ ಇಲ್ಲ ಕೆಸುವಿನ ಗೆಡ್ಡೆ ಬಜ್ಜಿ ಮಾಡಿಸ್ಕೊತಿರ್ತೀನಿ. ಇವತ್ತು ನಮ್ಮ ಗಿಡದಲ್ಲೇ ಬಿಟ್ಟಿರೋ ಬದನೆಕಾಯಿ ಇತ್ತು, ಅದನ್ನು ಕೊಯ್ಕೊಬಂದು ಅದನ್ನು ಸುಡೋದಕ್ಕೆ ಕೂಡ ಹಾಕಿದ್ದೀನಿ. ಹಾಗೆಯೇ ಅನ್ನನ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡೆ. ಆನಂತರ ಸ್ವಲ್ಪ ಜೀರಿಗೆ ಹಾಗೆ ಕಡಲೆಬೇಳೆ ಹಾಕಿದ್ದೀನಿ. ಚೂರು ಉಪ್ಪು ಹಾಕಿ ಅನ್ನ ಚೆನ್ನಾಗಿ ಬೆಂದ ನಂತರ ನಾನು ಕಡುಬಿನ ಅಂದರೆ ಅಕ್ಕಿನ ನಾನು ರಾತ್ರಿ ತೊಳೆದು ಆರ ಹಾಕಿದ್ದೆ. ಬೆಳಗ್ಗೆ ಮಿಕ್ಸಿಲಿ ತರಿ ತರಿಯಾಗಿ ಅದನ್ನು ರುಬ್ಕೊಂಡಿದ್ದೀನಿ. ಈಗ ಕಡುಬಿನ ಉಕ್ಕುರ್ಕಿ ಕೂಡ ರೆಡಿ ಆಯಿತು. ನಾವು ರೊಟ್ಟಿ ಎಲ್ಲ ಹೇಗೆ ಮಾಡ್ತೀವೋ ಹಾಗೇ ನಿನ್ನೆ ನಮ್ಮನೆಯವರು ಒಂದಷ್ಟು ದಿನಸಿನ ತೊಗೊಬಂದಿದ್ರು. ಅದರಲ್ಲಿ ನಾನು ಒಂದು ಸ್ವಲ್ಪ ಮಾತ್ರ ಹೊರಗಡೆ ತೆಗೆದಿಟ್ಟೆ. ಅವಲಕ್ಕಿ ಎಲ್ಲ ಒಂಥರ ಸೋಪಿನ ಪುಡಿ ಇತ್ತು, ಹಾಗಾಗಿ ಅದೆಲ್ಲ ವಾಸನೆ ಆಗಿಬಿಡುತ್ತೆ ಅಂತ ಅದೆರಡನ್ನ ತೆಗೆದು ಇಟ್ಟಿದ್ದೆ. ಇವಾಗ ದಿನಸಿ ಕೂಡ ಎಲ್ಲ ತೆಗೆದು ಇಡಬೇಕು. ರಾತ್ರಿಯೇ ತೆಗೆಯೋಣ ಅಂತ ಅಂದ್ಕೊಂಡೆ, ಆಮೇಲೆ ಗೊತ್ತಲ್ವ ಅದೆಲ್ಲ ತೆಗೆದ ಮೇಲೆ ಅದರದ್ರ ಜಾಗಕ್ಕೆ ಸೇರಿಸ್ಬೇಕು. ಹಾಗಾಗಿ ತೆಗೀಲಿಲ್ಲ, ತುಂಬ ಟೈಮ್ ಆಗಿಬಿಡುತ್ತೆ ಅಂತೇಳಿ. ಅವ್ರು ಬಂದಾಗ ಕೂಡ 8 ಗಂಟೆ 8:15 ಆಗಿತ್ತು. ಅದಾದಮೇಲೆ ಮತ್ತು ನಂದಿನ್ನೂ ಟೈಮ್ ಆಗಿಬಿಡುತ್ತೆ ಅಂತ ನಾನು ಏನು ಹೇಳಿರ್ತೀನೋ ಅದೊಂದು ಬಿಟ್ಟು ಬಾಕಿ ಎಲ್ಲ ತಂದಿರ್ತಾರೆ. ನೋಡಿ, ನಾನು ಆ ಗೋಧಿ ರವೆನ ಬರೆದಿರಲಿಲ್ಲ ಚೀಟೀಲಿ, ಆ ಗೋಧಿ ರವೆ ತೊಗೊಬಂದಿದ್ದಾರೆ. ಮೆಂತೆ ಹೇಳಿದ್ದೆ ನಾನು, ಅದ್ರ ಬದಲು ಗೋಧಿ ರವೆ ಬಂದಿದೆ. ಒಂದೊಂದು ಸಲ ಹಾಗೇನೆ ನಾನು ಏನು ಹೇಳಿರ್ತೀನಿ ಅದನ್ನು ಬಿಟ್ಟು ಬೇರೆ ಎಲ್ಲ ತೊಗೊಬಂದಿರ್ತಾರೆ. ಟೀ ಪುಡಿ ನಾನು ಇದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ಇನ್ನು ಒಂದಿದೆ. ಹಳೆದನ್ನ ಇವತ್ತು ಹಾಕ್ತೀನಿ, ಹೊಸದನ್ನು ತೆಗೆದು ಇಡ್ತೀನಿ. ಅದು ಕಣ್ಣನ್ ದೇವನ್ ಟೀ ಪುಡಿಗೆ ಅದೇನೋ ಫ್ರೀ ಕೊಟ್ಟಿದ್ದಾರೆ, ಆದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ ಟೀ. ನಾನಿವತ್ತು ಮಾಡ್ಕೊಂಡಿದ್ದೆ. ಹಾಗಾಗಿ ನೋಡಿ ಇಷ್ಟು ದಿನಸಿ ತಂದಿದ್ದಾರೆ. ಅವಲಕ್ಕಿ ಹಚ್ಚು ಅಂತ ಸ್ವಲ್ಪ ಅವಲಕ್ಕಿ ತಂದಿದ್ದಾರೆ, ಅದು ಯಾವಾಗ ಹಚ್ತೀನೋ ನನಗೂ ಗೊತ್ತಿಲ್ಲ. ಹಳೆ ಅವಲಕ್ಕಿ ಕೂಡ ಇದೆ. ನಾನೊಂದು ಅರ್ಧ ಕೆಜಿ ತನ್ನಿ ಅಂದಿದ್ದೆ, ಅವರು 1 ಕೆಜಿ ತೊಗೊಬಂದಿದ್ದಾರೆ. ಅದಷ್ಟೆಲ್ಲ ದಿನಸಿಗಳನ್ನ ತೆಗೆದಿಟ್ಟೆ. ಕೆಲವೊಂದೆಲ್ಲ ಖಾಲಿ ಆಗೋದಕ್ಕಾಗಿತ್ತಲ್ವ, ಅದೆಲ್ಲ ಅದನ್ನು ಈಗ ಅದರ ಡಬ್ಬಗಳಿಗೇ ಹಾಕ್ತಾಯಿದ್ದೀನಿ. ಒಂದಷ್ಟು ದಿನಸಿಗಳು ಕೂಡ ಉಳೀತು. ಅದನ್ನು ನಾನು ಯಾವಾಗಲೂ ರೆಗ್ಯುಲರಾಗಿ ಏನು ಮಾಡ್ತೀನಿ ಅಂದರೆ, ನಾನು ಈ ಸಲ ತಂದಿರೋದನ್ನು ನಾನು ಬಾಕ್ಸಲ್ಲಿ, ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊತೀನಿ. ಹಳೇದನ್ನು ನಾನು ಹಾಕ್ತಾ ಬರ್ತೀನಿ. ನಾನು ಯಾವಾಗಲೂ ಹಾಗೇ ಎಕ್ಸ್ಟ್ರಾ ಮನೇಲಿ ಇರಬೇಕು ಅಂತ. ಸಾಬುದಾನ ಪೂರ್ತಿ ಖಾಲಿ ಆಗಿತ್ತು. ಸಾಬುದಾನನ ಜಾಸ್ತಿ ತರಿಸ್ಕೊಂಡಿದ್ದೀನಿ, ಯಾಕಂದರೆ ನಾನು ಮೊನ್ನೆ ಒಂದು ಸಾಬುದಾನದ ವೀಡಿಯೋ ಹಾಕಿದ್ದೆ ಗೊತ್ತಾ, ಅದ್ರ ಸೆಂಡಿಗೆ ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಅದನ್ನು ಮಾಡೋಣ ಅಂತ ತರಿಸ್ಕೊಂಡಿದ್ದೀನಿ. ನೋಡೋದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ ನಾನು. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ನಾನು ಬರೀ ರೆಸಿಪಿ ವಿಡಿಯೋ ಮಾತ್ರ ಶೇರ್ ಮಾಡಿದ್ದೀನಿ. ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇವತ್ತು ತಲೆ ಸ್ನಾನ ಕೂಡ ಮಾಡಬೇಕಾಗಿತ್ತು. ನಾನು ನೆನ್ನೆನೇ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ನಂಗೆ ಹಚ್ಚೋಕ್ಕೆ ಆಗಿರಲಿಲ್ಲ. ಇವಾಗಲೂ ಅಷ್ಟೇ ಎಣ್ಣೆ ಹಚ್ಕೊಳ್ಳೋಣ ಅಂತಲೇ ಅಂದ್ಕೊಂಡೆ, ಆಮೇಲೆ ಹಚ್ಕೊಳ್ಳೋಣ ಅಂತ ಹಚ್ಕೊಳ್ಳಿಲ್ಲ. ತಲೆ ಸ್ನಾನ ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಇವತ್ತು ತಲೆಗೆ ಒಂದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು ಕೂಡ, ಅದು ಫ್ಲ್ಯಾಕ್ಸ್ ಸೀಡ್ಸ್ದು ಎಲ್ಲರೂ ಆ ಜೆಲ್ನ ಮಾಡಿ ಹಚ್ಕೊತಾರೆ. ಇವತ್ತು ನಾನು ಯಾಕೆ ಅದನ್ನು ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ನನಗೆ ತುಂಬ ಏನು ಇದು ಅನ್ನಿಸ್ಲಿಲ್ಲ. ನೋಡೋಣ, ಇದಕ್ಕೆ ಇನ್ನೂ ಏನೇನೋ ಒಂದಷ್ಟೆಲ್ಲ ಹಾಕೋದಿದೆ, ಅದನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಆ ಫ್ಲ್ಯಾಕ್ಸ್ ಸೀಡ್ಸ್ನ ನಾವು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಅದು ಬಿಸಿ ಬಿಸಿ ಇರಬೇಕಿದ್ರೇ ಸೋಸ್ಕೋಬೇಕಾಗುತ್ತೆ. ಗಟ್ಟಿ ಆದಮೇಲೆ ಅದು ತುಂಬ ಲೋಳೆ ಆಗುತ್ತೆ. ಹಾಗಾಗಿ ಇದು ತಣ್ಣಗಾದ ಮೇಲೆ ನೀವು ನೋಡಿ ಇಷ್ಟು ಜಲ್ಲಿ ಜಲ್ಲಿ ಥರ ಅನಿಸುತ್ತೆ. ಇದಕ್ಕೆ ನೀವು ದಾಸವಾಳ ಹೂವು, ದಾಸವಾಳ ಎಲೆ, ಒಂದು 4 ಮೆಂತೆ ಕೂಡ ಹಾಕ್ಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯದಂತೆ. ನಾನು ಹಾಗೆ ತಲೆಗೆ ಎಣ್ಣೆ ಹಚ್ಕೊಂಡು ಈಗ ನಾನು ಆ ಜೆಲ್ನ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ರಿಸಲ್ಟ್ ಈಗಲೇ ಏನು ಒಂದೇ ಸಲಕ್ಕೆ ಗೊತ್ತಾಗಲ್ಲ, ನೋಡೋಣ ಸ್ವಲ್ಪ ದಿನ ಯೂಸ್ ಮಾಡಿದ್ಮೇಲೆ ಅದರದ್ದು ಕೂಡ ಹೇಳ್ತೀನಿ. ಮುಂಚೆ ಎಲ್ಲ ನಾವು ಅದನ್ನು ಬರೀ ಚಟ್ನಿ ಪುಡಿ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ವಿ. ನಾನು ಇವಾಗಲೇ ಗೊತ್ತಾಗಿದ್ದು ಅದರಲ್ಲಿ ಒಮೆಗಾ 3 ಇರುತ್ತೆ. ಹಾಗಾಗಿ ಅದನ್ನು ಕೂಡ ಕೆಲವೊಬ್ಬರು ದಿನ ಒಂದೊಂದು ಸ್ಪೂನಷ್ಟು ತಿಂತಾರೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ. ಮುಂಚೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಚಟ್ನಿ ಪುಡಿ ಒಂದು ಬಿಟ್ಟರೆ ಬೇರೆ ಏನೂ ಅದನ್ನು ಮಾಡ್ತಿರಲಿಲ್ಲ. ಹಾಗೆ ಆ ವಿಡಿಯೋ ಆಮೇಲೆ ನನಗೆ ಮಾಡಲಿಲ್ಲ ನಾನು, ಯಾಕಂದರೆ ಏನೂ ಇರಲಿಲ್ಲ. ಹಾಗಾಗಿ ಸ್ನಾನ ಮಾಡಿ ತಲೆ ಸ್ನಾನ, ತಲೆ ಕೂದಲು ಕೂಡ ಹಸಿ ಇತ್ತು. ನಾನು ಸೀರೆ ಕೂಡ ಉಟ್ಕೊಂಡು ರೆಡಿ ಆಗಿದ್ದೀನಿ. ಆಮೇಲೆ ತೋರ್ಸೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ರೆಡಿ ಆಗಬೇಕಿದ್ರೇ ಸ್ವಲ್ಪ ವೀಡಿಯೋನ ಮಾಡಿದ್ದೀನಿ. ಹಾಗೆಯೇ ಕಾರಿಗೆ ಹತ್ತಿದ ಮೇಲೆ ನಿಮ್ಮ ಜೊತೆ ಮತ್ತೆ ವೀಡಿಯೋನ ನಾನು ಮಾಡ್ತೀನಿ. ಕೂದಲು ಹಸಿ ಇದೆ, ಡ್ರೈ ಕೂಡ ಮಾಡಿಕೊಂಡೆ, ಆದರೂ ಲೇಟ್ ಆಗಿತ್ತು ಅಂತ ನಮ್ಮನೆಯವರು ಶಿವಮೊಗ್ಗ ಬೇರೆ ಹೋಗಬೇಕು ನಾವು, ಹಾಗಾಗಿ ಹಾಗೆ ತಲೆನ ಕಟ್ಕೊಂಡಿದ್ದೀನಿ. ಕಾರಲ್ಲಿ ಸ್ವಲ್ಪ ಹೊತ್ತು ಬಿಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ನೋಡಿ ಈ ಥರ ಕಾಣ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
Good morning. ಕಡುಬು ಬಜ್ಜಿ ತಿಂದಿದ್ದೆಲ್ಲ ಈಗ ತೇಗ್ ಬರ್ತಾ ಇದೆ. ಅರ್ಜೆಂಟಿಗೆ ತಿಂಡಿ ತಿಂದೆ ಅಲ್ಲ, ಆರಾಮಾಗೆ ತಿಂದ್ವಿ. ಆದರೆ ನನಗೆ ಇವತ್ತು ಯಾಕೋ ಗೊತ್ತಿಲ್ಲ, ಕೆಲಸ ಮುಗಿಲಿಲ್ಲ ಅಂದರೆ ಮುಗಿಲಿಲ್ಲ. ಎಷ್ಟು ಬೇಗ ಎದ್ದಿದ್ದೀವಲ್ಲ ರೀ, ಅಂದರೂ ಕೆಲಸ ಮುಗಿಲಿಲ್ಲ. ನಾನು ನಿನ್ನೆ ರಾತ್ರಿ ನಿಜ ಹೇಳ್ಬೇಕಂದ್ರೆ ನಿದ್ದೆನೇ ಮಾಡಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ನಿದ್ದೆ ಬಂದಿಲ್ಲ ಅಂದರೆ ಬಂದಿಲ್ಲ. ಯಾಕೋ ಏನೋ ಗೊತ್ತಿಲ್ಲ. ಇವರು ನಾನು ರಾತ್ರಿ 11:30 12 ಗಂಟೆಯಿಂದನೇ ಶುರು ಮಾಡಿದೆ. ನಂಗೆ ಯಾಕೋ ನಿದ್ದೆ ಬರ್ತಿಲ್ಲ, ನಿದ್ದೆ ಬರ್ತಿಲ್ಲ ಅಂತ. ಆಮೇಲೆ ಹಂಗೆ ಸ್ವಲ್ಪ ಮಧ್ಯ ಮಧ್ಯೆ ಒಂಚೂರು ನಿದ್ದೆ ಬರೋದು, ಮತ್ತು ಹಂಗೆ ಎಚ್ಚರ ಆಗೋದು. ಮತ್ತು ಇವತ್ತು ಹೋಗೋದು ಇತ್ತಲ್ಲ, ಹಾಗಾಗಿ ಬೇಗನೂ ಎದ್ದೆ. ಆದರೆ ಕೆಲಸ ಮಾತ್ರ ಮುಗಿಲಿಲ್ಲ. ಇವ್ರು ಬಂದರೂ ನಂದಿನ್ನೂ ನೆಲನೂ ಒರೆಸಿ ಆಗಿರಲಿಲ್ಲ. ಜಸ್ಟ್ ಕಡುಬು ಮಾಡಿ ಇಟ್ಟಿದ್ದೆ. ಹೊರಟ್ರ ಊರಿಂದ ಅಂತ ಇವರು ಹೊರಟಿದ್ರು. 9:30ಗೆ ಬಂದ್ರ, 10 ಗಂಟೆಗೆ. ಆಮೇಲೆ ಕಡುಬು ಬೇಯಕ್ಕಿಟ್ಟು ಅವರು ಬಂದು ಕಾದು ಆಮೇಲೆ ಕಡುಬನ್ನ ತಿಂದು ತಿಂಡಿ ತಿಂದು ಈಗ ಹೊರಟ್ವಿ ಶಿವಮೊಗ್ಗಕ್ಕೆ. ಒಂದು ಫಂಕ್ಷನ್ ಇದೆ, ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ಇವತ್ತು ಸಂಡೇ. ಚಿನ್ನಿಗೆ ಒಂದು ಬ್ಲೌಸ್ ಹೊಲಿಸ್ಬೇಕಿತ್ತು, ಒಂದು ಹೊಸ ಟೈಲರ್ ಹುಡ್ಕೊಂಡಿದ್ದೆ. ಅವಳು ಪಾಪ ನಿನ್ನೆಯಿಂದ ಫೋನ್ ಮಾಡಿ ಮಾಡಿ ಅವರಿಗೆ ಇದು ಮಾಡ್ತಾ ಇದ್ದಾಳೆ. ಅವರು ಇವತ್ತು ಶನಿವಾರ ಭಾನುವಾರ ಯೂಶಲಿ ಅವರು ಓಪನ್ ಮಾಡಲ್ಲಂತೆ. ಶನಿವಾರ ಅರ್ಧ ಮಾಡ್ತಾರೇನೋ ಗೊತ್ತಿಲ್ಲ, ಆದರೆ ಭಾನುವಾರ ತೆಗಿಯಲ್ಲಂತೆ. ಇವತ್ತು ಪಾಪ ಏನಕ್ಕೋ ಓಪನ್ ಮಾಡಿದ್ದಾರೆ, ಆದರೆ ಅವರಿಗೂ ಕೂಡ ಒಂದು ಫಂಕ್ಷನ್ ಇದೆಯಂತೆ. ಅವ್ರು ಹೇಳಿದ್ರು 12 ಗಂಟೆ, 12:30, 1 ಗಂಟೆ ಒಳಗೆ ಬಂದರೆ ನಾನು ಇಸ್ಕೊತೀನಿ ಬ್ಲೌಸ್ನ ಅಂತ. ಅವರು ಕೆಲಸದವ್ರು ಇದ್ದಾರೆ, ಅವ್ರ ಹತ್ರ ಇಸ್ಕೊಳ್ಳಿ ಅಂದರು. ಆಮೇಲೆ ನಮಗೆ ಕೆಲಸದವ್ರು ಬೇಡ ಆಗಿತ್ತು. ಚಿನ್ನಿಗಿದು ಫಸ್ಟ್ ಟೈಮ್ ಬ್ಲೌಸ್ ಹೊಲ್ಸೋದ್ರಿಂದ ಅವಳು ಅಳತೆ ಕೊಟ್ಟೆ ಬ್ಲೌಸ್ ಹೊಲ್ಸ್ಬೇಕಿತ್ತು ನಾನು. ಆದರೆ ನಂಗೆ ಅಷ್ಟು ಟೈಮ್ ಇಲ್ಲ ಆಗಿತ್ತು. ಹಾಗಾಗಿ ಅವಳಿಗೇನೋ ಕಾಲೇಜಲ್ಲಿ ಫಂಕ್ಷನ್ ಇದೆಯಂತೆ, ಅದಕ್ಕೆ ನೀನೇ ಹೊಲಿಸಿಡು ಮಮ್ಮಿ ಅಂತ ಹೇಳಿದ್ಲು. ನಾನು ಬ್ಲೌಸ್ ಎಲ್ಲ ತಗೊಂಡು ರೆಡಿ ಮಾಡಿ ಎಲ್ಲ ಕಾರಲ್ಲಿ ಕುತ್ಕೊಂಡಿದ್ದೀನಿ. ಅದು ಸ್ವಲ್ಪ ದೂರ ಆಗುತ್ತೆ. ನಮ್ಮ ಮನೆಯವ್ರಿಗೆ ನನಗೆ ಜಗಳ ಜಗಳ ಆಯ್ತು. ಅದಕ್ಕೆ ಇವರು ಅಲ್ಲಿ ತನಕ ಹೋಗಕ್ಕೆ ನಾನು ಬರೋದಿಲ್ಲ, ಅಲ್ಲಿ ಕಾರು ಹೋಗೋದಿಲ್ಲ, ಹಂಗೆ ಹಿಂಗೆ ಅಂದರು. ನಿಜ ಹೇಳ್ತೀನಿ ಅಪ್ಪ, ಬ್ಲೌಸು ನಂಗಂತೂ ಎಷ್ಟು ಕಡೆ ಹೊಲಿಸಿ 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 ಸಾಕಾದಂಗಾಗಿತ್ತು. ಎಲ್ಲಿ ಹೊಲ್ಸಿದ್ರು ನೆಟ್ಟಗಾಗಲ್ಲಪ್ಪ, ಅದು ಎಂತಕ್ಕೆ ಏನೋ ನಂಗೆ ಗೊತ್ತಿಲ್ಲ. ಯಾವಾಗಲೂ ನಾನು ಇದೊಂದು ಪ್ರಾಬ್ಲಮ್ ಹೇಳ್ತಿರ್ತೇನೆ ನಿಮ್ಮ ಹತ್ರ. ನಿಮಗೂ ಯಾರಿಗಾದ್ರೂ ಹಂಗಾಗುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅದಕ್ಕೆ ಏನೂ ಮಾತೇ ಆಡಲಿಲ್ಲ. ನಾನು ಈಗ ಇಲ್ಲಿ ಅನಂತಪುರದಲ್ಲಿದ್ದೀವಲ್ಲ, ಸೊ ಆಯನೂರಲ್ಲಿ ಇದ್ದೀವಿ.
ಆಯ್ನು
ನಂಗೆ ಯಾಕೋ ಅನಂತಪುರ ಆಯನೂರು ಎರಡೂ ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ನಮ್ಮನೆಯವ್ರು ಹಂಗಂದ್ರೆ ನಾನೇನು ಗೊತ್ತಾ, ಯಾವಾಗ ಏನು ಹೇಳಿದ್ರು ಹಾಂ ನಂಗೆ ಆಗೋದಿಲ್ಲ, ನಾನು ಏನೇ ಹೇಳಲಿ ಏನೇ ಮಾಡಲಿ ಹಾಂ ಆಗೋದಿಲ್ಲ, ಅದಾಗುತ್ತೆ ಅಂತ ಒಂದು ದಿನ ಹೇಳಲ್ಲ ಗೊತ್ತಾ. ಅದಕ್ಕೆ ನನಗೆ ಸಿಟ್ಟು ಬಂತು. ನಾನು ಯಾವಾಗ ಕೇಳಿದ್ರು ನೀವು ಹಾಗೆ ಹೇಳ್ತೀರಾ ಅಂತ. ಟ್ರೈಪೋಡ್ನ ಬಿಟ್ಟು ಬಂದಿದ್ದೀನಿ, ಹಾಗಾಗಿ ಕೈ ನೋಯ್ತಾ ಇದೆ.
ನಿಮ್ಮದು ತಪ್ಪು ಹೇಳಿ, ಲೇಟಾಗಿ ಹೊರಟಿದ್ದೀರಾ, ಫಂಕ್ಷನ್ಗೆ ಹೋಗ್ತಿದ್ದೀವಿ, 12:30ಗೆ ಹೋಗೋ ಅಂತ ಫಂಕ್ಷನ್ನು ಈಗ 12 ಗಂಟೆ ಆಗಿದೆ ಎಲ್ಲ ಹೇಳಿ.
ನಾನೇನಂತ ಹೇಳಿ ನೋಡೋಣ. ಎಂತ ಹೇಳ
ಅಲ್ಲಿ ಮೇಕಪ್ ಮಾಡ್ಕೊಂಡು 20 ನಿಮಿಷ ನಡ್ಸ್ಕೊಂಡು ಬಂದ್ಮೇಲೆ ಮತ್ತೆ ನನ್ನ ಮೇಲೆ ತಿರುಗಿ ಬೀಳ್ತೀರಾ, ಅದನ್ನೇ ಹೇಳಿ.
ಅಲ್ಲ, ಅದು ಚಿನ್ನಿದ ಬ್ಲೌಸಿಂದು ಬಟ್ ಪೀಸ್ದು ಅದು ಎಲ್ಲ ಇಟ್ಟಿದ್ದೀನಿ. ಅದೆಲ್ಲ ಅಟ್ಲೀಸ್ಟ್ ನಾ ಇವರೇ ಅದನ್ನ ಅಂದರೆ ಬ್ಲೌಸ್ನ ಇಟ್ಟಿದ್ದೆ ಅದ್ರ ಮೇಲ್ಗಡೆ.
ಪ್ಯಾಕ್ ಮಾಡಿ ಇಟ್ಟಿದ್ದೀನಿ.
ನಾನೇನು ಗೊತ್ತಾ, ಹಿಂದಿನ ದಿನ ನಾನು ಏನೂ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಅವತ್ತಿನ ದಿನನೇ ನಾನು ಹಂಗೆ ಯಾವಾಗಲೂ ಹಂಗೆ ಅಪ್ಪ. ನಂಗೆ ಏನೋ ಹಿಂದಿನ ದಿನ ಎಲ್ಲ ರೆಡಿ ಆಗಬೇಕು, ಏನಿಲ್ಲ. ನೇಲ್ ಪಾಲಿಶ್ ಕೂಡ ಇವತ್ತು ಬೆಳಗ್ಗೆ ಕಾರಲ್ಲಿ ಕುತ್ಕೊಂಡು ಈಗ ಹಚ್ಕೊಂಡಿದ್ದೀನಿ. ಇಲ್ಲಿ ಎರಡಿದೆ, ಅಲ್ಲೊಂದು ಹುಡುಕ್ತಾ ಇದ್ದೆ, ಅದೇ ಆ ಕಲರ್ ಹುಡುಕ್ತಾ ಇದ್ದೆ ನಾನು. ನಾನು ಯಾವಾಗಲೂ ಪಿಂಕು ಇಲ್ಲ ಸ್ವಲ್ಪ ಅದೇ ಶೇಡೆ ಹಚ್ಚೋದು ಜಾಸ್ತಿ. ನಾನು ತಗೊಂಡಿದ್ದೆ ಅದೇ ಎಲ್ಲ ಅದು.
ಕಾರಲ್ಲಿ ಕುತ್ಕೊಂಡು ಅದೇ ನಂಗೆ ಏನೋ ಗೊತ್ತಿಲ್ಲ, ಹಿಂದಿನ ದಿನ ನಂಗೆ ರೆಡಿ ಆಗಬೇಕು ಅಂತ ಏನೋ ನಂಗೆ ಅನ್ಸೋದೇ ಇಲ್ಲಪ್ಪ, ಎಲ್ಲ ಬೆಳಗ್ಗೆನೆ ನಂಗೆ ಆಗಬೇಕು, ಹಂಗೆ ಅದೊಂದು ಅಭ್ಯಾಸ ನಂದು. ಅದ್ರಲ್ಲಿ ಬೇರೆ ಇವತ್ತು ತಲೆ ಸ್ನಾನ ಮಾಡಿ ಶಾಂಪು ಖಾಲಿ ಆಗಿಬಿಟ್ಟಿತ್ತು, ಶಾಂಪು ಇಲ್ದೇನೆ ಹಾಗೆ ತಲೆ ಸ್ನಾನ ಮಾಡ್ತಾ ಇದ್ದೆ. ತಲೆ ಮೇಲೆ ನೀರು ಹಾಕೊಳ್ಳೋದು ಬರೋದು, ತಲೆಗೆ ಎಣ್ಣೆನೂ ಹಚ್ಕೊಂಡಿರ್ಲಿಲ್ಲ ಇವತ್ತು. ಎಲ್ಲ ಎಣ್ಣೆ ಹಚ್ಕೊಂಡು ಮದ್ರಂಗಿ ಸೊಪ್ಪು, ಸಾರಿ ಏನದು ದಾಸವಾಳ ಸೊಪ್ಪು ಹಚ್ಕೊಳ್ಳೋಣ ಅನ್ಕೊಂಡೆ, ಅದು ಹಚ್ಕೊಂಡ್ರೆ ತಲೆ ತುರ್ಕೆ ಬರುತ್ತೆ. ಅದಕ್ಕೆ ಇವತ್ತೊಂದು ಹೊಸದೊಂದು ಮಾಡಿದ್ದೀನಲ್ಲ, ಅದು ಏನದು ನಾವೇನಂತೀವಿ ಅದು ಪುರುಷಣಿ ಎಳ್ಳ ಅಲ್ಲ, ಏನಂತೀವಿ ಅಗಸಿ ಕಾಳೆಂದು ಹಚ್ಚಿದ್ದೀನಿ. ನೋಡೋಣ ಹೆಂಗಾಗಿದೆ ಅಂತ ಇನ್ನೂ ಗೊತ್ತಿಲ್ಲ. ಕೂದಲು ಕೂಡ ಚೆನ್ನಾಗಿ ಒಣಗಿಲ್ಲ, ಒಣಗಿದ್ಮೇಲೆ ಅದು ಹೆಂಗಾಗುತ್ತೆ ಏನೋ ನೋಡಬೇಕು. ಅದೇ ಈಗ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಚಿನ್ನಿ ಅದೇ ಬ್ಲೌಸ್ ಹೊಲಿಯೋದನ್ನ ಅವರು 1 ಗಂಟೆ ಮೇಲೆ ಕ್ಲೋಸ್ ಮಾಡ್ತಾರಂತೆ. ಪಾಪ ನಾವು ನಿನ್ನೆಯಿಂದ ಅವ್ರಿಗೆ ರಗಳೆ ಕೊಡ್ತಾ ಇದ್ದೀವಿ, ಬರ್ತೀವಿ ಬರ್ತೀವಿ ಅಂತ. ಪಾಪ ಅವರು ಬನ್ನಿ ಬನ್ನಿ ಅಂತಿದ್ದಾರೆ. ಇವತ್ತು ನೋಡಿದ್ರೆ ನಮ್ಮ ಮನೆಯವ್ರು ಹಿಂಗೆ ಅಂತಾರೆ. ನಾನು ಅಂದೆ ಚಿನ್ನಿಗೆ ಮಧ್ಯಾಹ್ನ 1 ಗಂಟೆ ಮೇಲೆ ಊಟ ಮಾಡಿ ಹೋಗ್ತೀವಿ ಓಕೆನಾ ಅಂತ ಕೇಳಿದೆ. ಇಲ್ಲ ಅವರು ಕ್ಲೋಸ್ ಮಾಡ್ತಾರೆ ಅಂತ ಅಂದ್ಲು. ಹಾಗಾಗಿ ಇನ್ನು ನಾನು ಮತ್ತೊಬ್ಬಳೇ ಶಿವಮೊಗ್ಗ ಬರಬೇಕು, ಹೆಂಗೆ ಬರೋದು? ನಂಗೆ ಆಗಲ್ಲಪ್ಪ ಒಬ್ಬಳೇ ಬರೋಕ್ಕೆ, ಆದರೂ ಬರಲೇಬೇಕು ಅನ್ಸುತ್ತೆ, ಗೊತ್ತಿಲ್ಲ. ಅದಕ್ಕೆ ನಾನೊಂದು ಐಡಿಯಾ ಮಾಡಿದೆ, ಚಿನ್ನಿ ನೀನು ಅಲ್ಲೇ ಮೈಸೂರಲ್ಲೇ ಸುಮ್ಮನೆ ಯಾರು ಫ್ರೆಂಡ್ಸ್ ಇರ್ತಾರಲ್ವ ಲೋಕಲ್ಲು, ಅವ್ರನ್ನ ಕೇಳಿ ಅಲ್ಲೇ ಎಲ್ಲಾದರೂ ಹೊಲಿಸ್ಕೊ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ಟೆನೂ ಅಲ್ಲೇ ತೊಗೊಂಡು, ಅವಳಿಗೆ ಎಲ್ಲ ದೂರ ಆಗುತ್ತೆ ಅಲ್ಲ, ಎಲ್ಲ 10-10 ಕಿಲೋಮೀಟ್ರ್ ಆಗುತ್ತೆ ಹೋಗೋಕ್ಕೆ, ಯಾರಾದರೂ ಒಬ್ರು ಬೇಕು, ಹಂಗಾಗುತ್ತೆ. ಹಾಗಾಗಿ ಅವಳು ಅಲ್ಲೆಲ್ಲೂ ಹೋಗೋಕೆ ಇಷ್ಟಪಡೋದಿಲ್ಲ. ಸಿಟಿ ಒಳಗೆ ಹೋಗ್ಬೇಕಂದ್ರೆ ಒಂದೊಂದು 10-10 ಕಿಲೋಮೀಟ್ರ್ ಆಗುತ್ತೆ. ಅವತ್ತು ನಾವೆಲ್ಲ ಹೋಗಿದ್ವಲ್ಲ ಮೀನಾ ಬಜಾರ್, ಅದು ಕೂಡ ಅದು ಇನ್ನೂ ದೂರ ಆಗುತ್ತೆ ಅವಳಿಗೆ. ಅವಳೊಬ್ಳೆ ಹೋಗೋದು ಇಲ್ಲ, ಅದು ಅವಳಿಗೆ ಆ ರೋಡು ಗೊತ್ತಿಲ್ಲ. ಅವಳ ಫ್ರೆಂಡ್ ಇದ್ದರೆ ಅವಳಿಗೆ ಅದು ಗೊತ್ತಾಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಬನ್ನಿ ಈಗ ಫಂಕ್ಷನಿಗೆ ಹೋಗಿ ಬ್ಲೌಸ್ ಕೊಡಕ್ಕೆ ಹೋಗ್ತೀವೋ ಇಲ್ಲ ಹೋಗಲ್ಲಲ್ಲ.
ಇಲ್ಲ,
ಒಂದು 11:50 ಇಲ್ಲೇ ಆಗಿದೆ. ನಂಗೆ ಸಿಟ್ಟು ಬಂತು ಅದಕ್ಕೆ.
12 ಗಂಟೆ, 11:50 ಅಲ್ಲ, 12 o'clock.
12? ಹ್ಞೂ, ಇದು ನಿಮ್ಮ ಗಡಿಯಾರ ಯಾಕೆ ಹಿಂದೆ ಐತಲ್ಲ, ಸುಮಾರು ದಿನ ಆಗ್ತದೆ ಹಿಂದೆ ಇದ್ದು.
ಇದು ಯಾವಾಗಲೂ ಹಿಂದೆ 10 ನಿಮಿಷ.
ನಾವು ಫಂಕ್ಷನಿಗೆ ಹೋದ್ರು ಜಗಳ ಮಾಡಂಗೆ ಅಳು ಎಲ್ಲ ಬಂದ್ಬಿಡ್ತೀವ್ರು ಹಂಗೆ ಹೇಳಿದ್ ನೋಡಿ ಒಂದ್ಸಲ.
ಆಗಲ್ಲ, ಪ್ರಾಕ್ಟಿಕಲ್ ಆಗಿ
ಎಂತ ಪ್ರಾಕ್ಟಿಕಲ್ ಆಗಿ ಎಂತ ಯೋಚನೆ ಮಾಡೋದು, ನೀವು ಅಷ್ಟೇ ಅಲ್ವಾ? ನಂಗೆ ಪದೇ ಪದೇ ಬರೋಕ್ಕಾಗುತ್ತಾ? ನಾನು ಮಾತಾಡ್ತಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದೆ ನಾನು.
ಮಹೇಂದ್ರ ಬುಲೆಟ್ ಬಂತು,
ಅದಕ್ಕೆ ಕಿಟಕಿ ಇಳಿಸಿ ಹೇಳಿದ್ರು, ಹಾರೋಯ್ತು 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 ಅಂದ್ರು.
ಹೋಯ್ತು ಹೋಯ್ತು.
ನಾನು ತಿರುಗು ನೋಡಲಿಲ್ಲ, ಸುಮ್ಮನೆ ಕುತ್ಕೊಂಡಿದ್ನ. ಆಮೇಲೆ ಏನೋ ಒಂದೇ ಸಿಟ್ಟು ಹಾರೋಯ್ತು. ಹೌದಲ್ಲ, ಒಂದು ಎಂಥ ಕೆಲಸ ಹೇಳಿದ್ರು ನಂಗಾಗಲ್ಲ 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 ಅನ್ನೋದನ್ನ ಬಿಡಿ, ಆಗುತ್ತೆ ಅನ್ನೋದು. ಇದು ಟೇಕ್ 2 ತಗೊಂತಾ ಇದ್ದೀವಿ, ಯಾಕಂದರೆ ನಮ್ಮ ಮನೆಯವರು ಫುಲ್ ಅಲ್ಲಿ ಇದು ಜಾನುವಾರು ಜಾಸ್ತಿ ಇತ್ತು. ನನಗೆ ಟ್ರೈಪಾಡ್ ಬಿಟ್ಟು ಬಂದಿದ್ದೀನಲ್ಲ, ನಂಗೆ ಹಿಂಗೆ ಹಿಡಿಯೋಕೆ ಆಗ್ತಾ ಇಲ್ಲ. ನಂಗೆ ಎಡಗೈ ಅಷ್ಟು ಶಕ್ತಿ ಇಲ್ಲ, ಬಲಗೈ ಚೆನ್ನಾಗಿ ಶಕ್ತಿ ಇದೆ, ಎಡಗೈಲಿ ಅಷ್ಟು ಶಕ್ತಿ ಇಲ್ಲ ನನಗೆ. ಸುಮ್ಮನೆ ತಮಾಷೆಗಂದೆ, ನಂಗೆ ಹಿಡಿಯೋಕೆ ಇದು ಈಸಿ ಆಗುತ್ತೆ ಅಂತ. ಈ ಕಡೆ ಕೈಯಲ್ಲಿ ಹಿಡಿಯೋಕೆ ಈಸಿ ಆಗಲ್ಲ. ಊಟ ತುಂಬ ಚೆನ್ನಾಗಿತ್ತು. ಊಟ ಹೆಂಗಿತ್ತು ರೀ?
ಸೂಪರ್ ಆಗಿತ್ತು,
ಊಟ ಚೆನ್ನಾಗಿತ್ತು, ಮತ್ತು ಊಟ ಚೆನ್ನಾಗಿ ಬಡಿಸಿದ್ರು ಕೂಡ.
ಚಂದ ಸಮಾಧಾನ ಆಗಿ ಬಡಿಸಿದ್ರು.
ಹಾಂ, ಬೇಕಾ ಹೇಳಿ? ಹೌದು, ಹಾಂ
ಊಟ ತುಂಬ ಸಮಾಧಾನ ಆಗಿ ತುಂಬ ಚೆನ್ನಾಗಿ ಬಡಿಸಿದ್ರು. ಊಟ ತುಂಬ ಚೆನ್ನಾಗಿತ್ತು, ಫಂಕ್ಷನು ಚೆನ್ನಾಗಾಯ್ತು.
ಹಾಂ ಹ್ಞೂ ಹ್ಞೂ ಚೆನ್ನಾಗಾಯಿತು.
ಸ್ವಲ್ಪ ಜನ ಇರಲಿಲ್ಲಪ್ಪ, 350-400 ಜನ ಇದ್ರು.
ಫಂಕ್ಷನ್ ಫಂಕ್ಷನ್ ಅಂತ ಇದ್ವಿ, ಏನಂತ ಹೇಳಿದ್ರ ನೀವು?
ಫಂಕ್ಷನ್ನು ಎಂಗೇಜ್ಮೆಂಟ್.
ಎಂಗೇಜ್ಮೆಂಟ್. ನಾನು
ನಮ್ಮ ಮಹೇಶಣ್ಣ ಅಂತ ನಮ್ಮ ಸ್ನೇಹಿತರು ಕೂಡ ಅವ್ರ ಮಗಳದ್ದು ಎಂಗೇಜ್ಮೆಂಟ್ ಕರೆದಿದ್ರು.
ಅವಾಗಿಂದ ಅವಾಗ ಫಂಕ್ಷನ್ ಅಂತ ಇದ್ವಿ. ಪಾಪ ಅವ್ರಿಗೆ ಏನಂತ ನಾನು ಹೇಳೇ ಇಲ್ಲ, ಈಗ ನೆನಪಾಯ್ತು ನನಗೆ. ಚೆನ್ನಾಗಿತ್ತು ಎಂಗೇಜ್ಮೆಂಟು ಅಲ್ಲ, ಇದು ಎಂಗೇಜ್ಮೆಂಟು ಚೆನ್ನಾಗಿ ಆಯಿತು. ಊಟಕ್ಕೆ ಚೆನ್ನಾಗಿತ್ಲು.
ಹುಡುಗಿ ಚೆನ್ನಾಗಿ ಕಾಣ್ತಾ ಇದ್ಲು, ಹುಡುಗಿ ಚೆನ್ನಾಗಿ ಕಾಣ್ತಾ ಇದ್ಲು,
ಹಾಂ, ಚೆನ್ನಾಗಿದ್ದಾಳೆ. ಹಾಂ, ಹುಡುಗನೂ ಚೆನ್ನಾಗಿದ್ನಪ್ಪ.
ಹುಡುಗ ಚೆನ್ನಾಗಿದ್ದ, ಹುಡುಗಿ ಚೆನ್ನಾಗಿ ಕಾಣ್ತಾ ಇದ್ಲು.
ಹುಡುಗಿ ಅವ್ರ ಕಡೆಯವರಲ್ಲ, ನಾವೀಗ ಹುಡುಗನ ಪಾರ್ಟಿ ವಹಿಸ್ತಾ ಇದ್ದೀವಿ. ಊಟ ಚೆನ್ನಾಗಿತ್ತು. ನನ್ನ ವಿಡಿಯೋ ಬರೋಷ್ಟೊತ್ತಿಗೆ ಅವ್ರ ಮದುವೆನೂ ಬಂದಿರುತ್ತೆ ಏನೋ ನಂಗೆ ಗೊತ್ತಿಲ್ಲ, ಯಾಕಂದರೆ ನಂದು ಅಷ್ಟು ರಾಶಿ ರಾಶಿ ವಿಡಿಯೋಗಳಿದ್ದಾವೆ. ನಾನು ಯಾವಾಗಲೂ ವಿಡಿಯೋದಲ್ಲಿ ಇದೊಂದು ಹೇಳ್ತೀನಿ, ಏನು ಮಾಡೋದು, ಕೆಲವೊಬ್ರು ಹಳೇ ವಿಡಿಯೋ ಅಂತೀರ, ಏನು ಮಾಡೋಕ್ಕೂ ಆಗೋದಿಲ್ಲ ಅಲ್ವ ರೀ.
ಹ್ಮ್
ಏನೋ ಹೇಳೋಣ ಅಂತಿದ್ದೆ. ಹಾಂ, ಊಟ ಚೆನ್ನಾಗಿತ್ತು. ಸ್ವೀಟು ಪಾಯಸ ಇತ್ತು. ಅದೆಂಥದ್ರಿ, ಕುಂಬಳಕಾಯಿದ್ದು ಸಾಬುದಾನ ಪಾಯಸ ಚೆನ್ನಾಗಿತ್ತು.
ಸಮಾಧಾನ.
ಆ ಕುಂಬಳಕಾಯ್ದು ಎರಡು ಲೇಯರ್ ಮಾಡಿ ಒಳಗಡೆ ಅದೇನೋ ಹಾಕಿದ್ರು, ಚೆನ್ನಾಗಿತ್ತು. ಅದು ಏನಪ್ಪ ಈಗೆಲ್ಲ ಹೊಸ ಹೊಸ ಥರ ಸ್ವೀಟ್ ಮಾಡ್ತಾರ, ನಮಗೆ ಆ ಸ್ವೀಟ್ ಹೆಸರು ಹೇಳಕ್ಕೂ ಬರಲ್ಲ ಅಲ್ಲ ರೀ.
ಹೌದು
ನಮ್ಮ ಕಡೆ ಅವಾಗಿಂದ ಚೆನ್ನಾಗಿತ್ತು. ನನಗೆ ತುಂಬ ದಿನದಿಂದ ಚಿರೋಟಿ ತಿನ್ಬೇಕು ಅಂತ ಅನ್ಸಿತ್ತು. ನಾನು ಆಮೇಲೆ ಅವತ್ತೊಂದಿನ ಮದುವೆ ಮನೆಗೆ ಹೋಗಿದ್ದೆ, ಅಲ್ಲಿ ಚಿರೋಟಿ ನನಗೆ ಅವತ್ತೇ ಅನ್ಸಿತ್ತು. ನಾನು ಯಾವುದೋ ಹಿಂಗೆ ಇದನ್ನ ಇನ್ಸ್ಟಾಗ್ರಾಮಲ್ಲಿ ಆ ರೀಲ್ಸ್ ನೋಡ್ತಾ ಇದ್ದೆ, ಅವಾಗ ಚಿರೋಟಿದು ವಿಡಿಯೋ ಬಂದಿತ್ತು. ನಾನು ತಿಂದೆ, ತುಂಬ ದಿನ ಆಯ್ತಲ್ವಾ ಅಂತ ಅನ್ಸಿತ್ತು. ಅವತ್ತೇ ಸಂಜೆ ಚಿರೋಟಿ ತಿಂದಿದ್ದೆ ಬೆನವಳ್ಳಿ ಮದುವೆ ಮನೆಯಲ್ಲಿ. ಅದೆಲ್ಲ ಹಳೆ ಸ್ವೀಟ್ಗಳು ಎಷ್ಟು ಚೆನ್ನಾಗಿರುತ್ತೆ. ಅದು ಹಳೇದಲ್ವ ರೀ ಚಿರೋಟಿ, ಅದು ಆದ್ರೆ ಮಾಡೋದು ತುಂಬಾ ಕಷ್ಟ ಅಂತೆ.
ಹೌದು,
ಮಾವಿನ ಹಣ್ಣಿನ ಸೀಕರಣೆ, ಆಮೇಲೆ ಹೋಳಿಗೆ, ಅದೆಲ್ಲ ಬಿಡಿ ಎವರ್ ಗ್ರೀನ್ ಸ್ವೀಟ್ಗಳಲ್ಲ ರೀ. ಅವು ಯಾವಾಗ ಕೊಟ್ಟರು ಅದು ಚೆನ್ನಾಗಿರುತ್ತೆ. ಈ ಸ್ವೀಟ್ಗಳೆಲ್ಲ ಏನು ಗೊತ್ತಾ, ಆ ಪಾಯಸ ಚೆನ್ನಾಗಿರುತ್ತೆ, ಅಂದ್ರೆ ಒಂಥರ ತಿಂದಿದ್ದೀವಿ ಅನ್ಸುತ್ತೆ. ಈ ಥರ ಫ್ಯಾನ್ಸಿ ಸ್ವೀಟ್ಗಳೆಲ್ಲ ಏನಂದ್ರೆ ತಿಂದಿದ್ದೀವಿ ಅಂತ ಅನ್ಸಲ್ಲ ಸ್ವೀಟನ್ನ. ಅದು ಬೇರೆ ಇಷ್ಟೇ ಇರುತ್ತಾ ನಮಗೆ, ಹಂಗ ಇಷ್ಟಿಷ್ಟು ತಿಂದ್ರೆ ನಮಗೆ ಏನದು ಆನೆಗೆ ಅರಕಾಸಿನ ಮಜ್ಜಿಗೆ ಹೊಯ್ದಂಗೆ ಅನ್ಸುತ್ತೆ. ಸ್ವೀಟ್ ಎಲ್ಲ ಏನಂದ್ರೆ ಜಾಸ್ತಿ ಜಾಸ್ತಿ ತಿನ್ಬೇಕಲ್ವ ರೀ. ಹ್ಞೂ ಅಂಟಾವ, ಹ್ಞೂ ಅಂಟಾವ.
ಸರಿ ಇದೆ, ಸರಿ ಸರಿ ಇದೆ ಸರ್.
ನಮ್ಮನೆಯವ್ರು ಈಗ ಬೈತೀನಲ್ಲ, ಅದಕ್ಕೆ ಈಗ ಹೊಸದೊಂದು ಕಲ್ತ್ಕೊಂಡ್ಯಾರ. ಏನಾರು ಹೇಳಿದ್ರೆ ಹಾಂ ಸರಿ ಇದೆ, ಸರಿ ಸರಿ ಇದೆ ಅಂತ. ನಾನು ಹೇಳೋದು ನಿಮ್ಮ ಜೊತೆಗೇ ಮಾತಾಡ್ತಾ ಇದ್ದೀನಿ ರೀ, ನನ್ನ ಪಕ್ಕದಲ್ಲಿ ಯಾರೋ ಬೇರೆ ಜೊತೆಗೆ ಮಾತಾಡ್ತಾ ಇಲ್ಲ ಅಂದಮೇಲೆ ಒಂದು ಏನೋ ಒಂದು ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ರಿಯಾಕ್ಟೇ ಮಾಡೋದಿಲ್ಲ ಅಷ್ಟೇ, ಮತ್ತೇನಿಲ್ಲ. ಹಾಗೆ ಪೇಟೆಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಹೊರಟ್ವಿ. ಚಿನ್ನಿ ಅದೇ ಬ್ಲೌಸಿಂದ ಹೇಳೋದಲ್ಲ ಹೇಳ್ತಾ ಇದ್ದಲ್ಲ. ಆಮೇಲೆ ಅವರಿಗೆ ನಾನು ಫೋನ್ ಮಾಡಿದೆ. ನಮ್ದು ಎಷ್ಟು 1:30 ಊಟ ಆಯ್ತಾರೆ, 1:30 ಹೊರಟ್ವಿ ಅಲ್ಲ ನಾವು ಅಲ್ಲಿಂದ 1:30 ಹೊರಟ್ವಿ.
ಹ್ಞೂ ಹ್ಞೂ
ಆಮೇಲೆ ಚಿನ್ನಿ ಫೋನ್ ಮಾಡಿದೆ, ಕೇಳು ಮಮ್ಮಿ ನೋಡೋಣ ಅಂದು ಮಾಡಿದೆ. ಆಮೇಲೆ ಅವ್ರು ಇವತ್ತು ಓಪನ್ನೇ ಮಾಡಿಲ್ಲ ಅಂತ, ಅವರು ಏನು ಫಂಕ್ಷನ್ ಇತ್ತಂತೆ. ಹಾಗಾಗಿ ಏನದು 12 ಗಂಟೆಯಿಂದ 1 ಗಂಟೆ ತನಕ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು, ಆದರೆ ಮಾಡಲಿಲ್ಲ ಅಂತೆ. ಆಮೇಲೆ ಹೋಗ್ಲಿಲ್ಲ ನಾನು, ಇನ್ನೊಂದಿನ ಯಾವತ್ತಾದ್ರೂ ಬಂದ್ರಾಯ್ತು ಅಂತ. ನನ್ನ ಒಂಚೂರು ಪೇಟೆಯಲ್ಲಿ ಕೆಲಸ ಇತ್ತು, ಅದಷ್ಟನ್ನ ಮುಗಿಸ್ಕೊಂಡು ಶಿವಮೊಗ್ಗ ಏನು ಗೊತ್ತಾ ಬಂದಿದ್ದೀನಲ್ಲ, ಒಂಚೂರು ಶಾಪಿಂಗ್ ಮಾಲ್ಗೆ ಹೋಗದಿದ್ರೆ ನಂಗೆ ಶಿವಮೊಗ್ಗ ಬಂದಿದ್ದೀನಿ ಅನ್ನೋ ಫೀಲೇ ಬರೋದಿಲ್ಲ. ಈ ಥರ ಸೀರೆ ಉಟ್ಕೊಂಡು ನಾನು ಮಾಲ್ಗೆ ಹೋದರೆ ಎಲ್ಲ ನನ್ನನ್ನೇ ನೋಡ್ತಾರೆ, ಹಾಗಾಗಿ ಹೋಗಲಿಲ್ಲ. ಆಮೇಲೆ ಈಗ ಡ್ರೆಸ್ ನೋಡಿದ ತಕ್ಷಣ ತಗೊಳಕ್ಕೂ ಬರೋದಿಲ್ಲ, ಅದನ್ನ ಹಾಕಿ ಮಾಡಿ ನೋಡಿದ್ರೇನೆ ಅದೊಂದು ಸಮಾಧಾನ ಅಲ್ವಾ. ನಂಗೆ ಹಂಗೆ ಇಷ್ಟ ಆಗಲ್ಲ. ಹಾಗಾಗಿ ಮತ್ತೆ ಬಟ್ಟೆ ಹಾಕೋದು ತೆಗೆದು ಕಷ್ಟ ಆಗುತ್ತಲ್ವ, ಅದಕ್ಕೆ ಎಲ್ಲಿಗೂ ಹೋಗಲಿಲ್ಲ. ಇದೇ ಫಸ್ಟ್ ಟೈಮಾ ಅಂತ ನಮ್ಮನೆಯವ್ರಿಗೆ ಭಾಳ ಖುಷಿ ಆಯ್ತು ಇವತ್ತಲ್ಲ ರೀ.
ಹ್ಞೂ, ಭಾಳ ಖುಷಿ, ಇವತ್ತು ಭಾಳ ಖುಷಿ. ನೆಕ್ಸ್ಟ್ ಟೈಮ್ ಬರ್ತಾ ಸೀರೆ ಉಡ್ಸ್ಕೊಂಡೆ ಬರೋದು.
ನಮ್ಗೆ <laughs> ನೋಡಿ ಹೆಂಗೆ ಅಂತ ಹೇಳಿ. ಜೋಬಿಗೆ ಏನದು ಕತ್ರಿ ಗಿತ್ರಿ ಏನೋ ಹಾಕಲಿಲ್ಲ ನಾನು, ಅಷ್ಟೇ, ಮತ್ತೇನೂ ಇಲ್ಲ. ವಿಡಿಯೋ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಇವತ್ತಿಂದು ನಾಳೆದು ಎರಡು ಸೇರ್ಸಿ ಹಾಕ್ತೀನೋ ಅಥವಾ ಇದೇ ಒಂದು ಸಣ್ಣ ಬ್ಲಾಗ್ ಹಾಕ್ತೀನೋ ಗೊತ್ತಿಲ್ಲ ಅಲ್ಲ ರೀ. ಅಷ್ಟೇ, ಮತ್ತೆ ಏನೂ ಇಲ್ಲ. ಈಗ ಊರ ಕಡೆ ಪಯಣ ಶುರುವಾಯಿತು. ಪಾನು ತೊಗೊಂಡಿದ್ದೆ ಅಲ್ಲ, ಪಾನು ನನಗೊಂದು ಇವರಿಗೊಂದು, ಇವರು ನನಗೆ ಅಂತಲೇ ಇಸ್ಕೊಳ್ಳೋದು, ಅವ್ರೇನು ಆ ಪಾನ್ ಹಾಕಲ್ಲ. ನಾನು ಇನ್ನೊಂದು ಪಾನ್ ಇಸ್ಕೊಂಬನ್ನಿ ಅಂತ ಹೇಳಿದೆ. ಆಮೇಲೆ 3 ಪಾನು ಇವತ್ತು. ಈಗ ಆಲ್ರೆಡಿ 2 ಪಾನ್ ತಿಂದಾಯ್ತು, ಇನ್ನೊಂದು ಪಾನ್ ಇದೆ. ಇದನ್ನು ಊರ ಹತ್ತತ್ರ ಹೋದ ತಕ್ಷಣ ಹಾಕ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ.
ಅದರ್ ಸೈಡ್ ರೋಡೆಲ್ಲ ಹೋಗಿದ್ವಿ ಅದು.
ಆ ಕಡೆ ಅಲ್ಲ, ನಂಗೆ ಪೇಟೆಲ್ ಕೆಲಸ ಇರೋದಕ್ಕೆ ನಾವು ಹಿಂಗೆ ಆಸೆ ಬಂದ್ವಿ.
ಹ್ಞೂ,
ಇಲ್ಲ ಅಂದರೆ ನಾವು ಸೀದಾ ಅಲ್ಲಿ ಎಂಥ ಕೊಪ್ಪ, ಮತ್ತಿನ ಕೊಪ್ಪನ, ಮುತ್ತಿನ ಕೊಪ್ಪನ, ಮುತ್ತಿನ ಕೊಪ್ಪದ ಹತ್ರ ಹಿಂಗೆ ಹೋಗ್ತಿದ್ವಿ, ಸೋಮಿನ ಕೊಪ್ಪ.
ಮುತ್ತಿನ ಕೊಪ್ಪ, ಸೋಮಿನ ಕೊಪ್ಪ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಮತ್ತೆ ಮುಂದುವರ್ಸೋದಿಲ್ಲ. ಯಾಕಂದರೆ ಆಲ್ರೆಡಿ ಈಗ 19 ಮಿನಿಟ್ಸ್ದು ವೀಡಿಯೋ ಆಗೋಗಿದೆ. ಇನ್ನು ನಾಳೆಗೆ ಮಾಡಿದ್ರೂ ಸುಮ್ಮನೆ ಒಂದು 5 ನಿಮಿಷ 6 ನಿಮಿಷದ ವೀಡಿಯೋ ಹಾಕಬೇಕಾಗುತ್ತೆ, ಹಾಗಾಗಿ ಬೇಡ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.